ಹಾಯ್ ಹಲೋ ಸ್ನೇಹಿತರೆ, ನಾನು ಭೂತರಾಜು ಅವ್ರ ಮೇಲ್ಕುಂಟೆ ಮಾತಾಡ್ತಾ ಇರೋದು. ವಿಷಯ ಏನಪ್ಪ ಅಂತ ಅಂದರೆ, ಜಲ್ ಜೀವನ್ ನಲ್ಲಿ ಬಗ್ಗೆ ಒಂದು ಒಂದು ಚಿಕ್ಕ ಮಾಹಿತಿ ಮಾತಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ವಿಷಯ ಏನಪ್ಪ ಅಂತ ಅಂದರೆ, ನೋಡಿ ಇಲ್ಲೊಂದು ಒಂದು ಎಮ್ಮೆ ಕಟ್ಟಿದ್ದಾರೆ. ಆ ಎಮ್ಮೆಗೋಸ್ಕರ ಎರಡು ನಲ್ಲಿ ಹಾಕಿದ್ದಾರೆ. ಜೊತೆಗೆ ಒಂದು ಶೆಡ್ ಇದೆ. ಬಟ್ ಅದು ಶೆಡ್ಗೆ ಹಾಕಿದಾರೋ ಇಲ್ಲ ಎಮ್ಮೆಗೆ ಈ ಎರಡು ನಲ್ಲಿ ಹಾಕಿದಾರೋ ನನಗೆ ಗೊತ್ತಾಗ್ತಾ ಇಲ್ಲ. ಜೊತೆಗೆ ಬನ್ನಿ ಒಂದು ನಿಮಿಷ, ಇದೊಂಚೂರು ತೋರ್ಸಪ್ಪ. ಇದು ನೋಡಿ, ಇದಿನ್ನೂ ವರ್ಕು ಕಂಪ್ಲೀಟ್ ಆಗಿಲ್ಲ. ಈ ಮೀಟ್ರು ಯಾವುದೇ ರೀತಿಯಾದ ಇದಿಲ್ಲ, ಎಲ್ಲ ಉಬ್ಬಾಗಿ ಮೀಟ್ರಲ್ಲಿ ಏನೂ ಕಾಣದೇ ಇರೋ ಥರ ಒಂದು ವರ್ಕ್ ಆಗಿದೆ. ಇದ್ರ ಮೇಲೆ ಒಂದು ಕ್ಯಾಪ್ ಇಲ್ಲ, ಏನೂ ಒಂದು ಇದಿಲ್ಲ. ಜೊತೆಗೆ ಇದು ನೋಡಿ, ಇನ್ನೊಂದು ನಲ್ಲಿ ಪರಿಸ್ಥಿತಿನೂ ನೋಡಿ. ಇದಕ್ಕೆ ಒಂದು ನಲ್ಲಿ ಹಾಕಿಲ್ಲ ನೋಡಿ ಸ್ನೇಹಿತರೆ, ಇದಕ್ಕೊಂದು ನಲ್ಲಿ ಹಾಕಿಲ್ಲ. ಇನ್ನೂ ವರ್ಕ್ ಕಂಪ್ಲೀಟೇ ಕಂಪ್ಲೀಟೇ ಆಗಿಲ್ಲ ಅಂತಲೇ ಅಂದ್ಕೊಳ್ಳಿ. ಆದರೆ ಒಂದು ಕ್ಯಾಪ್ ನೋಡಿ, ಇದು ಮುರಿದೋಗಿರೋ ಇದನ್ನು ನೋಡಿ, ಇದು ಎಷ್ಟು ಕಳಪೆ ಕಾಮಗಾರಿ ಅಂತನ ನಿಮಗೆ ಗೊತ್ತಾಗುತ್ತೆ ನೋಡಿ. ಲಾಕ್ ಸಮೇತ ಮುರಿದೋಗಿ ಬಿದ್ದಿದೆ. ಇದನ್ನು ಯಾರು ಕೇಳೋರು? ಇಲ್ಲಿ ನೋಡಿ, ಇದು ನೀವೇ ನೋಡ್ಬೋದು, ಜೆ ಜೆ ಎಮ್ ವರ್ಕಿನ ಮುರಿದೋಗಿರ್ತಕ್ಕಂಥ ಒಂದು ಮನೆ ಮನೆ ಗಂಗೆ ಇದ್ರದ್ದು. ಇದೆಲ್ಲ ನಮ್ಮ ದುಡ್ಡೇ, ಬೇರೆ ಯಾವುದೂ ದುಡ್ಡಲ್ಲ ಇದು. ಆದರೆ ಅಧಿಕಾರಿಗಳು ಈಗ ಇವತ್ತು ಇಂದು ಉದಾಹರಣೆಗೆ ಸಿ ಒ ಪ್ರಭು ಸರ್ ಬಂದಾಗ ಫೈಲ್ನ ಹಿಡ್ಕೊಂಡು ಹೇಳ್ತಾಯಿದ್ರು, ನಾನು ಎಲ್ಲ ಕೆಲಸನೂ ಪ್ರಬುದ್ಧವಾಗಿ ಪ್ರಬುದ್ಧಮಾನವಾಗಿ ಎಲ್ಲ ಕ್ವಾಲಿಟಿ ವರ್ಕ್ ಮಾಡಿದ್ದೀವಿ ಅಂತ ಹೇಳ್ತಾಯಿದ್ರು. ಆದರೆ ಇಲ್ಲಿ ಇಲ್ಲಿ ನೋಡ್ತಾ ಇರ್ತಕ್ಕಂಥ ಇದನ್ನು ನೋಡಿದ್ರೆ ನಿಮಗೆ ಏನು ಅನ್ನಿಸ್ಬೋದು ಅಂತ ಸಾರ್ವಜನಿಕರು ದಯವಿಟ್ಟು ಈ ವಿಷಯದ ಬಗ್ಗೆ ಕಮೆಂಟ್ ಮಾಡಿ. ಹಾಗೆ ಅಧಿಕಾರಿಗಳಿಗೆ ತಲುಪುವವರೆಗೂ ನಾವು ಈ ವಿಡಿಯೋನ ಶೇರ್ ಮಾಡ್ಕೊಳ್ಳಿ. ಅಧಿಕಾರಿಗಳು ಇದನ್ನು ಬಂದು ವೀಕ್ಷಿಸಿ. ಇಲ್ಲಿ ನೀರು ಬರ್ತಾ ಇಲ್ಲ ಇನ್ನೂ ನನಗೆ ತಿಳಿದಂಗೆ, ಆದ್ರೂ ನೀರು ಬರೋದ್ಕಿಂತ ಮುಂಚೆನೇ ಈ ಪರಿಸ್ಥಿತಿ ಆಗಿದೆ ಅಂತಂದರೆ ನೀವು ಯೋಚನೆ ಮಾಡಬೇಕು.
ಕೆಳಗೆ ಆ ಕಡೆ ನಮ್ಮದು ಮಾತ್ರ ಬರುವಾಗ ಚೆನ್ನಾಗಿ ಬರ್ತದೆ.
ಹಾಂ, ಒಟ್ಟಿನ ಡೌನ್ನ ಬರ್ತವೆ ಅಲ್ವೇ
ಇವಾಗ ನೀರು.
ಹ್ಞೂ, ಇಲ್ಲ, ಇದಕ್ಕೊಂದ್ಸರಿ ಪ್ರೆಷರ್ ಬರ್ತೈತೆ, ನೀರು ಬಿಟ್ಟಟ್ಕೆನೆ.
ಈಗ? ಹಾಂ, ಜೋರಾಗಿ ಫಸ್ಟಿಗೆ ಬಿಟ್ಟಾಗ ಬರ್ತವೆ, ಆಮೇಲೆ ಈಗ ಹಿಂಗೆ ಸಣ್ಣ ಬರ್ತವೆ.
ಹ್ಞೂ ಹ್ಞೂ. ಹ್ಞೂ ಕಂಪಪ್ಪ.
ಅಲ್ಲ, ಬೈಗಾಗ ತಕ ಬಿಟ್ರೆ ಹಿಂಗೆ ಒಂದು ಬಿಂದಿಗೆ ನೀರು ತಿಂಬಲ್ಲ ನಿನಗೆ ಅಲ್ವೇ?
ಹ್ಞೂ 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 ಹ್ಞೂ.
ಹಿಂಗಾದ್ರೆ ಹೆಂಗೆ ಕತೆ? ನಲ್ಲಿ ಬಿಚ್ಚಿರೆ ನನ್ನ ಜ್ವರ ಬರ್ತಾವ?
ಇಲ್ಲ, ಇಲ್ಲಿ ಬರೋದೇ ಇಲ್ಲ ಅಷ್ಟೇ.
ಹಾಂ ಹಾಂ, ಮತ್ತು ನಿಮಗೆ ಮತ್ತೆ ನೀರಿಗೆ ಹೆಂಗೆ ಮಾಡ್ತೀಯ?
ಅಲ್ಲಿ ಅಲ್ಲೆಲ್ಲ ಹಿಡ್ಕೊಂತೀವಿ.
ಅಲ್ಲಿ ಬರ್ತಾವ?
ಹ್ಞೂ, ಅಲ್ಲಿ ಬರ್ತವೆ.
ಅಂಗನವಾಡಿ ಹತ್ರ ಬರ್ತಾವ ಒಟ್ನಾಗೆ.
ಹ್ಞೂ, ಅಲ್ಲಿ ಈಗ ಹಿಂಗೆ ಅಲ್ಲಿ ಜೋರಿಗೆಲ್ಲ ಬರ್ತಾ ಇರ್ತಾವಲ್ಲ.
ಅದೇ ಬೇರೆ ಮಂತಕ್ಕೆ ಹೋಗಿ ಹಿಡ್ಕೊಂಬರ್ಬೇಕು.
ಹ್ಞೂ ಹ್ಞೂ, ಅಲ್ಲೆಲ್ಲ.
ಸರಿಯಪ್ಪ.